ಎರಡನೇ ಪಡೆ ಕಮಾಂಡೆಂಟ್ ಆದಂತಹ ಶ್ರೀ ಹಮ್ಜಾ ಹುಸೇನ್ ಅವರೇ, ನಮ್ಮ ನೀಲ್ಗಾರ್ ಅವರೇ, ಡಿ ಸಿ ಪಿ ಕ್ರೈಮ್ ಇರಬೇಕು ಅವರು ಬಹುಶಃ, ಮತ್ತು ಆ, ನಮ್ಮ ಸಿಕ್ಸ್ತ್ ಬಟಾಲಿಯನ್ ಕಮಾಂಡೆಂಟ್ ಆದಂತಹ ಬಸವರಾಜ್ ಜಿಲ್ಲೆ ಅವರೇ, ಗುಲ್ಬರ್ಗ ಕಲಬುರಗಿ ಬಟಾಲಿಯನ್ ಕಮಾಂಡೆಂಟ್ ಇದ್ದಾರೆ ಮತ್ತು ಫೋರ್ ಬಟಾಲಿಯನ್ ಕಮಾಂಡೆಂಟ್ ಆದಂತಹ ಶ್ರೀಯುತ. ಬಹಳ ವಿಶಿಷ್ಟವಾದ ಇದು ಸನ್ನಿವೇಶ. ನಾವೊಂದು ಆ, ಕನ್ನಡ ಭಾಷೆಯಲ್ಲಿ ಒಂದು ಹಾಡಿದೆ, ಈ ಕನ್ನಡ ಬಾರಿಸು ಕನ್ನಡ ಡಿಮ್ ಡಿಂಬ. ಅದೇ ಇದು ನಾವು ಕೆ ಎಸ್ ಆರ್ ಪಿನವರು ಇವತ್ತು ಗಡಿ ಭಾಗದಲ್ಲಿ ಇರುವಂಥ ಬೆಳಗಾವಿ ನಗರಕ್ಕೆ ಅವರು ಕನ್ನಡದ ಡಿಂಡಿಂಬ ಬಾರಿಸಲಿಕ್ಕೆ ಅವರು ಬಂದಿದ್ದಾರೆ. ಈ ಕೆ ಎಸ್ ಆರ್ ಪಿ ಇದು ಬ್ಯಾಂಡ್ ತಂಡ ಏನಿದೆ, ಅದು ಬ್ಯಾಂಗ್ಳೂರು ಆಗಲಿ, ಮೈಸೂರು ಆಗಲಿ, ಬೇರೆ ಬೇರೆ ಕಡೆ ಅವರು ಹೋಗಿ ಅವರು ಸಾಕಷ್ಟು ಸರ್ತಿ ಈ ರೀತಿ ಅವರು ಕಾರ್ಯಕ್ರಮವನ್ನು ಅವರು ಮಾಡಿದ್ದಾರೆ. ದಸರಾ ಟೈಮ್ಗೆ ಕೂಡ ಅವರು ಅಲ್ಲಿ ಹೋಗಿ ಅವರು ಮಾಡ್ತಾ ಇರ್ತಾರೆ. ಆದರೆ ನಮ್ಮ ಪ್ರಕಾರ ಬೆಳಗಾವಿ ನಗರದಲ್ಲಿ ಇದು ವಿಶೇಷವಾಗಿ, ಯಾಕೆಂದರೆ ನಮ್ಮ ರಾಜ್ಯದ ಎರಡನೇ ರಾಜಧಾನಿ ಹಾಗೆ ಇದು. ಈ ಕುಂದಾನಗರಿ ಅಂದರೆ ನಮ್ಮ ರಾಜ್ಯದ ಎರಡನೇ ರಾಜಧಾನಿ ಹಾಗೆ ಮತ್ತು ಗಡಿ ಭಾಗದಲ್ಲಿ ಇರುವಂತಹ ಈ ಜಾಗ ಇಲ್ಲಿ ಬಂದು, ಅದಕ್ಕಾಗಿ ನಮ್ಮ ಪ್ರಕಾರ ಇದು ಬಹಳ ನಮ್ಮ ಪ್ರಕಾರ ಅದ್ಭುತವಾದ ಸನ್ನಿವೇಶ. ಮತ್ತು ನಮ್ಮ ಆದಿನಾರಾಯಣ ಅವರ ನೇತೃತ್ವದಲ್ಲಿ ಎರಡನೇ ಬಟಾಲಿಯನ್, ನಾಲ್ಕನೇ battalion, I R B Munirabad, I R B Bijapur ಮತ್ತು ಶಿಗ್ಗಾಂವ್ ಬಟಾಲಿಯನ್, ಈ ಐದು ಬಟಾಲಿಯನ್ ತಂಡದವರು ಎಲ್ಲ ಸೇರಿ ಇವತ್ತು ಬಹಳ ಒಳ್ಳೆಯ ರೀತಿಯಿಂದ ಅವರದ್ದು ನಟಿಸಿದದ್ದು ಚಿತ್ರದಲ್ಲಿ ಆ ಹುಟ್ಟಿದರೆ ಕನ್ನಡ ನಾಡು ಹುಟ್ಟಬೇಕು. ಅದೇ ರೀತಿ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವರದ್ದು ನಟಿಸಿದದು ಹಾಡು ಇದೇ ಭಾಷೆ ಇದೇ ಆ, ನಾಡು, ಅದು ಅವರು ಇದು ಮಾಡಿದ್ದಾರೆ. ಆನಂತರ ಆ, ಸನ್ಮಾನ್ಯ ಅದು ಆ, ಶ್ರೀ ಆ, ನಿಸಾರ್ ಅಹಮದ್ ಅವರದ್ದು ನೃತ್ಯೋತ್ಸವ, ಅದು ಕೂಡ ಅವರು ಇದು ಎಲ್ಲರೂ ಅಲ್ಲಿ ನಮಗೆ ಅವರು ತೋರಿಸಿದ್ದಾರೆ. ಆನಂತರ ನಾವು ಯಾವಾಗಲೂ ದೇಶಭಕ್ತಿ ಗೀತೆ ನಾವು ತಗೊಂಡ್ರೆ ಅದು ಪ್ರದೀಪ್ ವಿರಚಿತ ಅದು ಮತ್ತು ಲತಾ ಮಂಗೇಶ್ಕರ್ ಅವರು ಹಾಡಿದ ಅದು ಮೇರೆ ವತನ್ ಕೆ ಲೋಗೋ ಆಗಲಿ, ಯೇ ಮೇರೆ ದೇಶ್ ಕಿ ಧರ್ತಿ ಆಗಲಿ, ಅಥವಾ ಈಗ ಸಾರೆ ಜಹಾಂ ಸೆ ಅಚ್ಛಾ ಆಗಲಿ, ಈ ರೀತಿ ರೀತಿಗೆ ನಮ್ಮ ನ- ಜನರಲ್ಲಿ ಅವರದ್ದು ನಾವು ಮನಸ್ಸಿಗೆ ರಂಜಿಸಬೇಕು.